Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗಂತೂ ಏನು ಅನಿಸ್ತಾ ಇದೆ ಗೊತ್ತಾ, ನಮ್ಮ ಸುದೀಪ್ ಸರ್ ಅವ್ರು ಯಾಕೋ ಎರಡು ವಾರದ್ನು ಸೇರಿಸಿ ಒಟ್ಟಿಗೆ ಕೊಡ್ತಾರೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಹೋದ ವಾರ ಬೇರೆ ನಮ್ಮ ಸುದೀಪ್ ಸರ್ ಅವರು ಬಂದಿರಲಿಲ್ಲ ವೀಕೆಂಡಲ್ಲಿ. ಅದ್ರ ಜೊತೆಗೆ ಹೋದ ವಾರ ಆಯ್ತಾ ನಡೆದಂತಹ ಕೆಲವು ಘಟನೆಗಳು, ಈ ವಾರ ನಡೆದಂತಹ ಕೆಲವು ಘಟನೆಗಳು, ಅದೇ ರೀತಿ ಆಯ್ತಾ ಗೇಮನ್ನ ತಪ್ಪಾಗಾಡಿ ವಿನ್ನಾದರೂ ಕೂಡ ಕ್ಯಾಪ್ಟನ್ ಆದಂತಹ ಧನುಷ್ ಗೌಡ, ಅದೇ ರೀತಿ ನಮ್ಮ ಗಿಲ್ಲಿ ರ ಯಾರು ನಮ್ಮ ಅಶ್ವಿನಿ ಗೌಡ, ಇವರಿಬ್ಬರ ಜಟಾಪಟಿಯಲ್ಲಿ ಆಯ್ತಾ ಲೂಸ್ ಟಾಕ್ ಬಿಟ್ಟಿದ್ದಾರೆ ಆಯ್ತಾ. ಈಗ ಅಶ್ವಿನಿ ಗೌಡ ಗಿಲ್ಲಿನ ಲೋಫರ್ ಅಂದಿದ್ದಾರೆ, ಅದೇ ರೀತಿ ಗಿಲ್ಲಿ ನಟ ಅಶ್ವಿನಿ ಗೌಡ ಬೈದಿದ್ದಾರೆ. ಇಬ್ರು ಕೂಡ ಕೆಲವೊಂದು ವರ್ಡ್ಸ್ಗಳನ್ನ ಬಿಟ್ಟಿದ್ದಾರೆ, ಅದರಲ್ಲಿ ಬೀಪ್ ಕೂಡ ಹಾಕಿದ್ದಾರೆ. ಅದು ನಿಮ್ಮೆಲ್ಲರಿಗೂ ಗೊತ್ತು. ಸುದೀಪ್ ಸರ್ ಅವ್ರು ಫಸ್ಟೇ ಹೇಳಿದ್ರು ಮಾತಾಡ್ಬೇಕಾದ್ರೆ ಮಾತಿನ ಮೇಲೆ ನಿಗಾ ಇರಬೇಕು ಅಂತೇಳಿ. ಬಟ್ ಯಾಕೋ ಗೊತ್ತಿಲ್ಲ, ಇಲ್ಲಿ ಅಶ್ವಿನಿ ಗೌಡ ಅವ್ರು ಪ್ರವೋಕ್ ಮಾಡಿದ್ರೋ ಇಲ್ಲ ಗಿಲ್ಲಿ ನಟ ಪ್ರವೋಕ್ ಮಾಡಿದ್ರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅಶ್ವಿನಿ ಗೌಡ ಗಿಲ್ಲಿ ನಟ ಇಬ್ಬರಿಗೂ ಕೂಡ ಹಾಕೊಂಡು ಗುಮ್ಮಿದ್ದಾರೆ ಅಂತಾನೆ ಹೇಳ್ಬೋದು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅದಲ್ದೇನೆ ಗಿಲ್ಲಿಗೆ ವಾರ್ನ್ ಕೂಡ ಮಾಡಿ ಮಾಡಿದ್ದಾರೆ. ಅದೇ ರೀತಿ ಅಶ್ವಿನಿ ಗೌಡ ಅವ್ರಿಗೂ ಕೂಡ ಹೇಳಿದ್ದಾರೆ. ಎಷ್ಟು ಸರಿ ಹೇಳಿದ್ರು ಆಯ್ತಾ ಅರ್ಥನೇ ಆಗಲ್ವಲ್ವ ನಿಮಗೆ, ಅಂದರೆ ಸಾರಿ ನಿಮ್ಮ ಸಾರಿಗೆ ಆಯ್ತಾ ಮೀನಿಂಗೇ ಇಲ್ದಂಗಾಗಿದೆ ಅಶ್ವಿನಿ ಗೌಡ ಅವರೇ ಅಂತೇಳಿ ಹೇಳಿದ್ದಾರೆ ನಮ್ಮ ಸುದೀಪ್ ಸರ್ ಅವರು. ಅದೇ ರೀತಿ ಆಯ್ತಾ ಇವತ್ತಿನ ಸ್ಯಾಟರ್ಡೆ ಎಪಿಸೋಡಲ್ಲಿ ಖಂಡಿತವಾಗ್ಲೂ ಎರಡು ವಾರದ ನಾವು ಒಂದೇ ವಾರ ಹಾಕೊಂಡು ಗುಮ್ತಾ ಇದ್ದಾರೆ ಸುದೀಪ್ ಸರ್ ಅವರು. ಪ್ರತಿಯೊಂದು ಕಂಟೆಸ್ಟೆಂಟಿಗೂ ಪ್ರತಿಯೊಂದು ಕಂಟೆಸ್ಟೆಂಟಿಗೂ ಕೂಡ ಅವ್ರದ್ದೇ ಆದ ಕೆಲವೊಂದು ವಿಷಯಗಳನ್ನ ಹೇಳಿ ಹೇಳಿ ಗುಮ್ತಾ ಇದ್ದಾರೆ. ಲಾಸ್ಟ್ ವೀಕಿಗೆ ಬಂದರೂ ಕೂಡ ನಿಮಗೆ ಗೇಮಿನ ಒಂದು ಹೇಗೆ ಆಡಬೇಕು, ಗೇಮ್ ಹೇಗೆ ಆಡಬೇಕು, ಬಿಗ್ ಬಾಸ್ ಕೊಡೋ ಗೇಮ್ ಒಂದಾದರೆ ನೀವು ಅದನ್ನು ತಿಳಿದುಕೊಂಡು ನೀವೇ ಒಂಥರ ಆಡ್ತೀರಾ. ನಿಮಗೆ ಎಷ್ಟು ಸರಿ ವಾರ್ ಮಾಡಿದ್ರು ಇಡೀ ಸೀಸನ್ ಮುಗಿದ್ರೂ ಕೂಡ ನಿಮಗೆ ಗೇಮಿನ ಫಾರ್ಮ್ ಇಂಥ ಫಾರ್ಮೆಟೇ ಅರ್ಥ ಆಗಿಲ್ಲ. ಬಿಗ್ ಬಾಸ್ ಕೊಡೋ ಗೇಮನ್ನು ಅವ್ರು ಕೊಟ್ಟಂಗೆ ಆಡಿ ಅಂದರೆ ನಿಮಗೆ ನಿಮಗೆ ಹೆಂಗೆ ಬೇಕಂಗೆ ಆಡ್ತೀರಾ ನೀವು ಅನ್ನೋದನ್ನ ಮಕ್ಕೂದಿದ್ದಾರೆ ಸುದೀಪ್ ಸರ್ ಅವರು. ಅದೇ ರೀತಿ ಫ್ಯಾಮಿಲಿ ಬಿಗ್ ಬಗ್ಗೆನೂ ಕೇಳಿದ್ದಾರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಕಾವ್ಯ ಅವರ ತಾಯಿ ಮತ್ತೆ ಬ್ರದರು ಆಯ್ತು ಹೊರಗಿನ ವಿಷಯ ಹೇಳಿದ್ರ ಬಗ್ಗೆನೂ ಕೂಡ ಮೆನ್ಷನ್ ಮಾಡಿದ್ದಾರೆ ಸುದೀಪ್ ಸರ್ ಅವರು. ಆಮೇಲೆ ಕಾವ್ಯ ಹೇಳ್ತಾರೆ ಸರ್ ಹಂಗೇನು ಮಾತಾಡಿಲ್ಲ ಅಂದಾಗ ಕಾವ್ಯನ್ಗೆ ವೀಟಿ ಹಾಕುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಂಗೆ ಗೊತ್ತಿಲ್ಲ ನನಗೆ, ಅಂದರೆ ಕಾವ್ಯಗೆ ಏನು ಕಾವ್ಯ ಅಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಮುಂದೆ ಹೇಳ್ತಾಳಲ್ವಾ, ಇಲ್ಲ ಸ ಏನು ಮಾತನಾಡಿಲ್ಲ ಯಾಕೆ ಸುದ ಇವರು ಬಿಗ್ ಬಾಸ್ ಕಳಿಸಿದ್ರು ಅಂತ. ಬಟ್ ಸುದೀಪ್ ಸರ್ ಅವರು ಏನು ಮಾತಾಡ್ದೇನೆ ಯಾವುದೇ ಕಾರಣಕ್ಕೂ ನಮ್ಮ ಬಿಗ್ ಬಾಸ್ ಅವರು ಆಚೆ ಕಳಿಸಲ್ಲ ಕಾವ್ಯ ಅವರೇ, ನೀವು ಆಯ್ತಾ ನೀವು ಗೊತ್ತು ನಿಮಗೆ, ನಿಮ್ಮ ಮನಸಾಕ್ಷಿಗೆ ಗೊತ್ತು. ಇಲ್ಲ ಸರ್ ಹಂಗೇನು ಹೇಳಲಿಲ್ಲ ಅನ್ನೋದಕ್ಕೆ ಆಯಿತು ಒಂದು ವಿಡಿಯೋ ಪ್ಲೇ ಮಾಡ್ತೀವಿ ನೋಡಿ ಅಂತ ವಿಡಿಯೋ ಪ್ಲೇ ಮಾಡೋವಂಥ ಸಾಧ್ಯತೆ ತುಂಬ ಇದೆ. ಯಾಕೆ ಅಂತಂದರೆ ಇದು ಒಂದು ಸೆನ್ಸಿಟಿವ್ ವಿಷಯ. ಯಾಕೆ ಅಂತಂದರೆ ಹೊರಗಡೆ ವಿಷಯನ ಹೇಳೋದು ತುಂಬ ತಪ್ಪು, ಹೇಳಿದ್ರು ಕೂಡ ಅದನ್ನ ಏನು ಇಲ್ಲ ಅಂದಿದ್ದು ಕಾವ್ಯ ಅವ್ರದ್ದು ಎರಡನೇ ತಪ್ಪು. ಅದೇ ರೀತಿ ಈ ವಾರ ಕ್ಯಾಪ್ಟನ್ಸಿ ಗೇಮ್ ಹೆಂಗ್ ನಡೀತು, ಅದೇ ರೀತಿ ನಮ್ಮ ಗಿಲ್ಲಿನ ಕ್ಯಾಪ್ಟನ್ಸಿ ಯಾರಿಗೆಲ್ಲ ಇಷ್ಟ ಆಯಿತು, ಗಿಲ್ಲಿ ಕ್ಯಾಪ್ಟನ್ಸಿ ಬಗ್ಗೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಏನಾದರೂ ತಕರಾರು ಇದೆಯಾ, ಅದೆಲ್ಲವನ್ನೂ ಕೇಳ್ತಾರೆ. ಅದೇ ರೀತಿ ಈ ವಾರ ಉತ್ತಮ ತಗೊಂಡಂತಹ ನಮ್ಮ ರಕ್ಷಿತಾ, ರಕ್ಷಿತಂಗೆ ಖಂಡಿತವಾಗ್ಲೂ ಸುದೀಪ್ ಸರ್ ಅವರು ಶಬಾಷ್ಗಿರಿ ಕೊಡ್ತಾರೆ. ಅದೇ ರೀತಿ ರಕ್ಷಿತಂಗೆ ಆಯಿತಾ ಒಂದು ಒಳ್ಳೆ ಮಾತುಗಳನ್ನು ಕೂಡ ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ. ಏನು ಅಂತಂದರೆ ಆ ಮನೇಲಿ ನಡ್ಕೊಳುವ ರೀತಿ, ಅಂದರೆ ರಕ್ಷಿತಾ ಚಿಕ್ಕವಳಾದರೂ ಕೂಡ ಆ ಮನೇಲಿ ಹೇಗೆ ನಡ್ಕಂತಾಳೆ, ಎಲ್ಲರನ್ನೂ ಹೇಗೆ ನೋಡ್ಕೊಳ್ತಾಳೆ, ಅದ್ರ ಬಗ್ಗೆ ಆಯಿತಾ ಒಂದು ಶಬಾಷ್ ಹೇಳುವುದಿದೆ. ಅದೇ ರೀತಿ ನಾನು ಈ ವಾರ ಸುದೀಪ್ ಸರ್ ಅವರಿಂದ ಕೊನೆ ಅಂದರೆ ಕೊನೆಯ ಚಪ್ಪಾಳೆ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕೊನೆಯ ಚಪ್ಪಾಳೆ ನಮ್ಮ ರಕ್ಷಿತಾ ಶೆಟ್ಟಿಗೆ ಸಿಗಬೇಕು ಅಂತೀನಿ. ಯಾಕೆಂದರೆ ಕೊನೆಯ ಉತ್ತಮ ತಗೊಂಡಿರುವಂತಹ ನಮ್ಮ ರಕ್ಷಿತಾ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕೊನೆಯ ಉತ್ತಮ ತಗೊಂಡಿರುವಂತಹ ನಮ್ಮ ರಕ್ಷಿತಾ ಕೊನೆಯ ಚಪ್ಪಾಳೆ ಅಂದರೆ ಕೊನೆಯ ಕಿಚ್ಚನ ಚಪ್ಪಾಳೆ ತಗೋಬೇಕು ಅನ್ನೋದು ಕೂಡ ನನ್ನ ಆಸೆ. ರಕ್ಷಿತಾ ನಿಜವಾಗ್ಲೂ ಕೂಡ ಈ ವೀಕು ತುಂಬ ಚೆನ್ನಾಗಿ ಗೇಮ್ ಆಡಿದ್ಲು. ಅವಳ ವ್ಯಕ್ತಿತ್ವ ಇರ್ಬೋದು, ಅವಳು ನಡ್ಕೊಂಡಿದ್ದ ರೀತಿ ಇರ್ಬೋದು, ತುಂಬ ಚೆನ್ನಾಗಿ ಗೇಮ್ ಆಡಿದ್ಲು. ಅದೇ ರೀತಿ ಗೇಮು ಅಂತ ಬಂದಾಗಲೂ ಕೂಡ ತುಂಬ ಚೆನ್ನಾಗಿ ಆಡ್ತಾಳೆ, ಅದಂತೂ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅದೇ ರೀತಿ ನಮ್ಮ ಗಿಲ್ಲಿ ಎಲ್ಲೆಲ್ಲೆಲ್ಲ ತಪ್ಪು ಮಾಡಿದರು, ಏನೆಲ್ಲ ತಪ್ಪು ಮಾಡಿದರು ಅದೆಲ್ಲವನ್ನೂ ಕೂಡ ಸುದೀಪ್ ಸರ್ ಅವರು ಆಯ್ತಾ ಗಿಲ್ಲಿಗೆ ಮನವರಿಕೆ ಮಾಡ್ತಾರೆ. ಅದಲ್ಲದೆ ಇಲ್ಲಿ ಸೇಫ್ ಮಾಡ್ತಿರುವಂತಹ ಸ್ಪಂದನ ಯಾಕೆ ಬಿಗ್ ಬಾಸ್ ಮನೆಯಿಂದ ಹೋಗ್ತಾ ಇಲ್ಲ ಅಂತ ನಾವೆಲ್ಲ ಅಂದ್ಕೊಳ್ತಾ ಇದೀವಲ್ವ. ಈ ವಾರ ಹಂಡ್ರೆಡ್ ಪರ್ಸೆಂಟ್ ಸ್ಪಂದನ ಮನೆಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರಪ್ಪ. ನಮಗೆ ಇರುವ ಮಾಹಿತಿಯ ಪ್ರಕಾರವಾಗಿ ಸ್ಪಂದನ ಈ ವಾರ ಮನೆಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸ್ಪಂದನ ಎಲಿಮಿನೇಟ್ ಆಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲದಕ್ಕೂ ನಿಮಗೆ ಉತ್ತರ ಸಿಗಬೇಕು ಅಂತಂದ್ರೆ ಈಗ ಆಲ್ಮೋಸ್ಟು ಟೂ ತರ್ಟಿ ಆಯಿತು, ನಿಮಗೊಂದು ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ಸ್ಪಂದನ ಎಲಿಮಿನೇಟ್ ಆಗಿದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅವಾಗ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಒಟ್ಟಾರೆಯಾಗಿ ಇವತ್ತಿನ ಪ್ರೋಮೋ ಏನು ವಾರದ ಕತೆ ಕಿಚ್ಚನ ಜೊತೆ ಫಸ್ಟ್ ಪ್ರೋಮೋ ನಿಜವಾಗ್ಲೂ ಎಲ್ಲರಿಗೂ ಭಯ ಹುಟ್ಟಿಸಿದೆ ಅಂತಾನೆ ಹೇಳ್ಬೋದು. ಯಾರಿಗೆ ಹಾಕೊಂಡು ಗುಮ್ತಾರೆ, ಯಾರಿಗೆ ಕ್ಲಾಸ್ ತಗೊಳ್ತಾರೆ, ಯಾರಿಗೆ ಕ್ಲಾಸು, ಯಾರಿಗೆ ಶಬಾಷ್ಗಿರಿ. ಈ ಒಂದು ವಾರದ ಕತೆ ಕಿಚ್ಚನ ಸ್ಯಾಟರ್ಡೆ ಎಪಿಸೋಡಿನಲ್ಲಿ ನಿಜವಾಗ್ಲೂ ಕೂಡ ಯಾರ ಮುಖದಲ್ಲಿ ನಗು ಇರುತ್ತೆ, ಯಾರ ಮುಖದಲ್ಲಿ ಅಳು ಇರುತ್ತೆ, ಯಾರು ಬಿಗ್ ಬಾಸಿಗೆ ಬಾಯ್ ಬಾಯ್ ಹೇಳಿ ಗಂಟು ಮುಟ್ಟೆ ಕಟ್ಕೊಂಡು ಹೊರಗಡೆ ಹೋಗ್ತಾರೆ, ಇದೆಲ್ಲದನ್ನು ನೋಡೋಕ್ಕಂತೂ ನಾವಂತೂ ವೆಯ್ಟ್ ಮಾಡ್ತಾ ಇದೀವಿ. ವೆರಿ ಸೂನ್ ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.